ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಫೇಶಿಯಲ್ ಹೇರನ್ನು ಯಾವ ರೀತಿ ಕಡಿಮೆ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಜೆಂಟ್ಸಿಗೆ ಗಡ್ಡ ಮೀಸೆ ಎಷ್ಟು ಇಂಪಾರ್ಟೆಂಟು ಅಥವಾ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅದೇ ಥರ ಲೇಡೀಸ್ ಫೇಸಲ್ಲಿ ಈ ಥರ ಅನ್ವಾಂಟೆಡ್ ಹೇರ್ಸ್ ಬಂದವಾಗ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಅದನ್ನ ಹೋಗ್ಲಾಡ್ಸ್ಕೊಳ್ಳೋದಕ್ಕೆ ಬೇರೆ ಬೇರೆ ವಿಧಾನಗಳನ್ನು ಅನುಸರಿಸ್ತಾನೆ ಇರ್ತಾರೆ. ಇವಾಗ ವ್ಯಾಕ್ಸಿಂಗ್ ಆಗಿರ್ಬೋದು, ಥ್ರೆಡ್ಡಿಂಗ್ ಆಗಿರ್ಬೋದು, ಶೇವಿಂಗ್ ಆಗಿರ್ಬೋದು, ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಫೇಶಿಯಲ್ ಹೇರನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ ಇರ್ತೀವಿ. ಶೇವಿಂಗ್ ಆಗಿರ್ಬೋದು, ವ್ಯಾಕ್ಸಿಂಗ್ ಆಗಿರ್ಬೋದು, ಒಂದು ಸಾರಿ ನಾವು ಮಾಡಿದ ನಂತರ ಮತ್ತೆ ಅದೇ ಥರ ಹೇರ್ಸು ಬರ್ತಾನೆ ಇರುತ್ತೆ. ನಾವು ಅದೇ ಥರ ರಿಪೀಟ್ ಮತ್ತೆ ಶೇವಿಂಗ್ ಆಗಿರ್ಬೋದು, ವ್ಯಾಕ್ಸಿಂಗನ್ನು ಪ ಮತ್ತೆ ಮತ್ತೆ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ. ನಾವು ನ್ಯಾಚುರಲ್ ಆಗಿ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ನಾವಿವ ಹೇರ್ ಗ್ರೋತನ್ನು ಕಡಿಮೆ ಮಾಡ್ಕೋಬೋದು. ಅಲ್ಲಿ ಫೇಶಿಯಲ್ ಹೇರು ಯಾವ ರೀತಿ ಜಾಸ್ತಿ ಆಗುತ್ತೆ, ಇದು ಬರೋದಕ್ಕೆ ಕಾರಣ ಅಂದರೆ ಮೊದಲೇ ಮೊದಲನೇದಾಗಿ ಹೇಳೋದಾದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತಲೇ ಹೇಳ್ಬೋದು. ಪಿ ಸಿ ಒ ಡಿ ಪ್ರಾಬ್ಲಮ್ಮಿಂದ ಈ ಥರ ಅನ್ವಾಂಟೆಡ್ ಹೇರ್ಸು ಜಾಸ್ತಿ ಆಗುತ್ತೆ. ಇವಾಗ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಅಂದರೆ ಇವಾಗ ಲೇಡೀಸ್ ಇರುವಂಥ ಹಾರ್ಮೋನ್ ಏನಿದೆ, ಈಸ್ಟ್ರೋಜನ್ ಅನ್ನೋ ಹಾರ್ಮೋನು ಕಡಿಮೆ ಆದವಾಗ ಜೆಂಟ್ಸಲ್ಲಿರುವಂಥ ಹಾರ್ಮೋನ್ ಏನಿದೆ, ಆ್ಯಂಡ್ರೋಜನ್ ಅನ್ನೋಂಥ ಹಾರ್ಮೋನು ಲೇಡೀಸಲ್ಲಿ ಜಾಸ್ತಿ ಆದವಾಗ ಈ ಥರ ಅನ್ವಾಂಟೆಡ್ ಹೇರ್ಸು ಬರುವಂಥ ಬರುತ್ತೆ. ಹಾಗೆಯೇ ಇದನ್ನು ನಾವು ನ್ಯಾಚುರಲ್ಲಾಗಿ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ಈ ಅನ್ವಾಂಟೆಡ್ ಹೇರ್ಸ್ ಏನಿದೆ ಅದನ್ನು ಅದ್ರ ಗ್ರೋತನ್ನು ನಾವು ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈಸ್ಟ್ರೋಜನ್ ಅಂಶ ಹೆಚ್ಚಿರುವಂಥ ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಆಮೇಲೆ ಕೆಲವೊಂದು ಧಾನ್ಯಗಳ ಸೇವನೆಯನ್ನು ಮಾಡೋದ್ರಿಂದ, ಈಗ ಮೆಂತೆ ಬೀಜದಲ್ಲಿ ಮೆಂತೆ ಬೀಜವನ್ನು ಸೇವಿಸೋದ್ರಿಂದ ಕೂಡ ನಾವು ಈ ಥರ ಅನ್ವಾಂಟೆಡ್ ಹೇರ್ಸನ್ನು ಕಡಿಮೆ ಮಾಡ್ಕೋಬೋದು. ಹಾಗೆಯೇ ಅಗಸೆ ಬೀಜ, ಮೆಂತೆ ಬೀಜ, ಆಮೇಲೆ ಸೋಯಾ ಅಂಶಗಳನ್ನು ಹೊಂದಿರುವಂಥ ಕೆಲವೊಂದು ಫುಡ್ಡನ್ನು ಸೇವಿಸೋದ್ರಿಂದ ಕೂಡ ನಮ್ಮ ಈ ಥರ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂಬ್ಯಾಲೆನ್ಸನ್ನು ಸರಿಪಡಿಸ್ಕೋಬೋದು. ಅಂದರೆ ಸೋಯಾ ಅಂದರೆ ಇವಾಗ ಸೋಯಾ ಚಂಕ್ಸ್ ಆಗಿರ್ಬೋದು, ಆಮೇಲೆ ಸೋಯಾ ಮಿಲ್ಕ್, ಈ ಥರ ನಾವು ಇಂಟೇಕ್ ಮಾಡಬೇಕಾಗತ್ತೆ. ಹೆಚ್ಚಾಗಿ ವಾಕ್ ಮಾಡೋದು, ಆಮೇಲೆ ಕೆಲವರಿಗೆ ಹೊಟ್ಟೆಯಲ್ಲಿ ಜಾಸ್ತಿ ಫ್ಯಾಟ್ ಇರುತ್ತೆ, ಬೊಜ್ಜು ಇರುತ್ತೆ, ಅದನ್ನು ಕರಗಿಸ್ಕೊಳ್ಳೋದ್ರ ಮೂಲಕ ಆಗಿರ್ಬೋದು, ವಾಕ್ ಮಾಡೋದಾಗಿರ್ಬೋದು, ಅಥವಾ ಯೋಗ, ಮೆಡಿಟೇಷನ್ ಈ ಥರ ಮಾಡೋದ್ರ ಮೂಲಕ ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಿದೆ ಅದನ್ನು ನಾವು ಸರಿ ಮಾಡ್ಕೋಬೋದು. ಫೇಶಿಯಲ್ ಹೇರನ್ನು ಈಗ ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ, ಅಂದರೆ ಅದರ ಗ್ರೋತನ್ನು ಕಡಿಮೆ ಮಾಡೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸನ್ನು ಕೊಡ್ತೀನಿ. ಈ ಹೋಮ್ ರೆಮಿಡೀಸನ್ನು ನೀವು ಮನೆಯಲ್ಲಿ ಟ್ರೈ ಮಾಡೋದ್ರಿಂದ ನಿಮ್ಮ ಫೇಶಿಯಲ್ ಹೇರು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅರಿಶಿನ, ಹಾಗೆಯೇ ಲಿಂಬು, ಹಾಗೆ ಸ್ಯಾಂಡಲ್ವುಡ್ ಪೌಡರ್ ಅಂತ ಸಿಗುತ್ತಲ್ವ, ಅದನ್ನು ಅದನ್ನು ಸಮ ಪ್ರಮಾಣದಲ್ಲಿ ತಗೋಬೇಕು. ಅರಿಶಿನ ಒಂದು ಸ್ಪೂನ್, ಹಾಗೆಯೇ ಲೆಮನ್ ಲಿಂಬು ರಸ ಒಂದು ಸ್ಪೂನ್, ಹಾಗೆ ಇದು ಏನು ಸ್ಯಾಂಡಲ್ವುಡ್ ಪೌಡರನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ನಮ್ಮ ಹಾಕ್ಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಅಪ್ಲೈ ಮಾಡಿಕೊಂಡು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇಟ್ಕೊಂಡು ಆಮೇಲೆ ಇದರಲ್ಲಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಇದೇ ಥರ ಒಂದು ಇದೇ ಥರ ಒಂದು ಟೂ ಮಂತ್ಸ್ ಮಾಡೋದ್ರಿಂದ ನಮ್ಮ ಫೇಶಿಯಲ್ ಹೇರ್ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ಸ್ಕಿನ್ ಕೂಡ ಸಾಫ್ಟಾಗಿ ಒಳ್ಳೆ ಗ್ಲೋ ಬರುತ್ತೆ ಅಂತಲೇ ಹೇಳ್ಬೋದು. ಫೇಸ್ ಕೂಡ ಬ್ರೈಟಾಗಿ ಕಾಣಿಸುತ್ತೆ. ಹೋಮ್ ರೆಮಿಡಿ ಅಂತ ಅಂದರೆ ಲೆಮನ್ ಹಾಗೆ ಶುಗರ್. ಲೆಮನ್ ಒಂದು ಸ್ಪೂನ್ ಲೆಮ್ ಲೆಮನ್ ಜ್ಯೂಸನ್ನು ತೆಗೆದುಕೊಂಡು ಅದರಲ್ಲಿ ಹಾಫ್ ಸ್ಪೂನು ಶುಗರನ್ನು ಹಾಕಬೇಕಾಗತ್ತೆ. ಶುಗರ್ ಚಿಕ್ಕದಾಗಿ ಬರುತ್ತಲ್ವ, ಚಿಕ್ಕ ಅಂದರೆ ದಪ್ಪ ದಪ್ಪ ಶುಗರ್ ಬರುತ್ತಲ್ವ, ಆ ಥರ ಯೂಸ್ ಮಾಡಬಾರ್ದು. ಒಂಥರ ಪೌಡರ್ ಶುಗರ್ ಥರ ಬರುತ್ತಲ್ವ, ಆ ಥರ ಶುಗರನ್ನು ಯೂಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಲೆಮನ್ ಜ್ಯೂಸ್ಗೆ ಹಾಫ್ ಸ್ಪೂನ್ ಶುಗರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ನಿಧಾನವಾಗಿ ರಬ್ ಮಾಡ್ಕೋಬೇಕಾಗತ್ತೆ. ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಫುಲ್ ಫೇಸನ್ನು ರಬ್ ಮಾಡ್ಕೋಬೇಕು. ಯಾವ ಕಡೆ ಫೇಶಿಯಲ್ ಹೇರ್ ಜಾಸ್ತಿ ಇದೆಯೋ ಆ ಕಡೆ ಚೆನ್ನಾಗಿ ರಬ್ ಮಾಡ್ಕೋ. ಇದೇ ಥರ ಒಂದು ಸಿಕ್ಸ್ ವೀಕ್ಸು ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ, ಅಂದರೆ ಪ್ರತಿದಿನ ಇದೇ ಥರ ಒಂದು ಸಿಕ್ಸ್ ವೀಕ್ಸ್ ಮಾಡಬೇಕಾಗತ್ತೆ. ಮಾಡೋದ್ರಿಂದ ಕೂಡ ನಿಮ್ಮ ಫೇಶಿಯಲ್ ಹೇರ್ ಗ್ರೋತು ತುಂಬ ಕಡಿಮೆ ಆಗುತ್ತೆ, ಫೇಶಿಯಲ್ ಹೇರು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹೇಳೋದಾದರೆ ಲೆಮನ್ ಆ್ಯಂಡ್ ಹನಿ. ಇದು ಅಷ್ಟೇ, ಒಂದು ಸ್ಪೂನ್ ಲೆಮನ್ ಜ್ಯೂಸ್ಗೆ ಒಂದು ಸ್ಪೂನ್ ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಅಪ್ಲೈ ಮಾಡಿಕೊಂಡು ಒನ್ ಟ್ವೆಂಟಿ ಮಿನಿಟ್ಸು ಹಾಗೆ ಬಿಡಬೇಕು. ಟ್ವೆಂಟಿ ಮಿನಿಟ್ಸ್ ಆದ ನಂತರ ಒಂದು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು ಬಿಸಿ ನೀರಲ್ಲಿ ಡಿಪ್ ಮಾಡ್ಕೋಬೇಕು. ಬಿಸಿ ನೀರಲ್ಲಿ ಡಿಪ್ ಮಾಡಿ ನಮ್ಮ ಫೇಸನ್ನು ಈ ಥರ ಉಜ್ಕೋಬೇಕಾಗತ್ತೆ. ರಬ್ ಮಾಡ್ಕೊಂಡಾದ ನಂತರ ಆಮೇಲೆ ತಣ್ಣಗಿರೋ ನೀರಿನಿಂದ ಫೇಸನ್ನು ವಾಶ್ ಮಾಡಿಕೊಂಡ್ರೆ ಇದರಲ್ಲೂ ಇದರಿಂದನೂ ಕೂಡ ಫೇಶಿಯಲ್ ಹೇರನ್ನು ನಾವು ಕಡಿಮೆ ಮಾಡ್ಕೋಬೋದು. ಹಾಗೆ ಹನಿಯನ್ನು ಹಾಕೋದ್ರಿಂದ ಫೇಸು ಬ್ರೈಟ್ ಆಗೋದ್ರ ಜೊತೆಗೆ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ. ನೆಕ್ಸ್ಟು ಅಂತ ಹೇಳೋದಾದರೆ ಒಂದು ಟೊಮೆಟೊ ಹಾಗೆಯೇ ವಿನಿಗರ್. ವಿನಿಗರ್ ಇವಾಗ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಟೊಮೆಟೊ ಅಂತೂ ನಮ್ಮ ಕಿಚನಲ್ಲಿ ಇದ್ದೇ ಇರುತ್ತೆ. ಹಾಗೆಯೇ ಒಂದು ಸ್ಪೂನ್ ಉಪ್ಪು. ಒಂದು ಟೊಮೆಟೊವನ್ನು ಒಂದು ಟೊಮೆಟೊವನ್ನು ತೆಗೆದುಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡ್ರು ಓಕೆ, ಇಲ್ಲ ಅದನ್ನು ತುರಿದ್ಬಿಟ್ಟು ಪೇಸ್ಟನ್ನು ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಮೇ ಇದನ್ನು ಏನು ಚೆನ್ನಾಗಿ ಪೇಸ್ಟನ್ನು ಮಾಡಿಕೊಂಡು ಅದನ್ನು ಸೋಸ್ಕೊಳ್ಬೇಕಾಗತ್ತೆ. ಅದರ ಸಿಪ್ಪೆ ಮತ್ತು ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಅದು ಅದಕ್ಕೆ ಎರಡು ಸ್ಪೂನು ವಿನಿಗರನ್ನು ಹಾಕಬೇಕು. ಹಾಗೆಯೇ ಒಂದು ಅರ್ಧ ಸ್ಪೂನು ಸಾಲ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಎಲ್ಲೆಲ್ಲಿ ನಿಮ್ಮ ಫೇಶಿಯಲ್ ಹೇರ್ ಜಾಸ್ತಿ ಇದೆಯೋ ಅದ್ರ ಮೇಲೆ ಇವಾಗ ಫಸ್ಟು ಒನ್ ಲೇಯರ್ ಹಚ್ತೀರಾ, ಆಮೇಲೆ ಸ್ವಲ್ಪ ಡ್ರೈ ಆದ ನಂತರ ಮತ್ತೆ ಸೆಕೆಂಡ್ ಲೇಯರ್, ಈ ಥರ ಒಂದು ಟೂ ತ್ರೀ ಲೇಯರ್ಸನ್ನು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಒಂದು ಮುಕ್ಕಾಲು ಗಂಟೆ ಬಿಟ್ಟು ನೀವು ಫೇಸನ್ನು ಒಂದು ಸ್ವಲ್ಪ ಬೆಚ್ಚಗಿರೋ ನೀರಿನಿಂದ ವಾಶ್ ಮಾಡೋದ್ರಿಂದ ಕೂಡ ನಮ್ಮ ಫೇಶಿಯಲ್ ಹೇರು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದರ ಗ್ರೋತು ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ನಿಮಗೆ ಫೇಶಿಯಲ್ ಡೈಲಿ ಈ ಥರ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಶಿಯಲ್ ಹೇರು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಹೇಳೋದಾದರೆ ಇವಾಗ ಫುಡ್ ಮ್ಯಾನೇಜ್ಮೆಂಟ್ ಅಂತಲೇ ಹೇಳ್ಬೋದು. ಫುಡ್ ಅಂತ ಅಂದರೆ ಇವಾಗ ಜಾಸ್ತಿ ಆಯ್ಲಿ ಫುಡ್ಡು, ಜಂಕ್ ಫುಡ್ಡನ್ನೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ವಾಕ್ ಮಾಡಬೇಕು, ಆಮೇಲೆ ಯೋಗ ಮಾಡಬೇಕು. ಹಾಗೆಯೇ ಹೆಚ್ಚು ಜಾಸ್ತಿ ನೀರನ್ನು ಕುಡಿಯೋದ್ರಿಂದ ಆಗಿರ್ಬೋದು, ಈ ಸೋಯಾ ಪ್ರಾಡಕ್ಟ್ಸನ್ನು ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಸೋಯಾ ಚಂಕ್ಸು, ಸೋಯಾ ಮಿಲ್ಕ್ ಆ ಥರ. ಇದು ಹೇರ್ ಅಂದರೆ ಹೇರ್ ಗ್ರೋತ್ ಸ್ವಲ್ಪ ಕಡಿಮೆ ಆಗೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಫೇಶಿಯಲ್ ಹೇರ್ ಗ್ರೋತು ಕಡಿಮೆ ಆಗೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಇದೆಲ್ಲ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನಮ್ಮ ಫೇಶಿಯಲ್ ಹೇರನ್ನು ನಾವು ಆದಷ್ಟು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೋಬೋದು. ಯಾವುದೇ ಶೇವಿಂಗ್ ಆಗಿರ್ಬೋದು, ವ್ಯಾಕ್ಸಿಂಗ್ ಆಗಿರ್ಬೋದು, ಇದನ್ನೆಲ್ಲ ಹೋ ಬಿಟ್ಟು ನಾವು ಇದೇ ಈ ಕೆಲವೊಂದು ಟಿಪ್ಸನ್ನು ಅಂದರೆ ಇಟ್ಟು ನಾವು ನಾನಿವಾಗ ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿದ್ರೆ ನೀವು ಫೇಶಿಯಲ್ ಹೇರನ್ನು ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಹಾಗೆಯೇ ಈಗ ನಾನು ಕೊಟ್ಟು ಹೇಳಿರುವಂಥ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.